ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಸೊ ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ನಾನು ಎರಡು ವಿಚಾರಗಳ ಬಗ್ಗೆ ಇವತ್ತು ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಒಂದು, ಮೋದಿಯವರ ವಿಕಸಿತ ಭಾರತ. ಇನ್ನೊಂದು, ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಅಧಿಕಾರದ ಕಚ್ಚಾಟ. ಸೊ ಒಂದೆಡೆ ಮೋದಿಯವರ ವಿಕಸಿತ ಭಾರತದ ಗೋಪುರ ಕುಸಿಯುತ್ತಿದೆ, ಇನ್ನೊಂದು ಕಡೆ ರಾಜ್ಯ ಕಾಂಗ್ರೆಸ್ ಜನ ತಮ್ಮ ಮೇಲೆ ಇಟ್ಟ ನಂಬಿಕೆಯನ್ನು ಹುಸಿಗೊಳಿಸುವ ಯತ್ನದಲ್ಲಿ ನಿರತರಾದಂತೆ ಕಾಣ್ತಾ ಇದೆ ನಮಗೆ. ಸೊ ಮೋದಿಯವರ ವಿಕಸಿತ ಭಾರತ ಏನಾಗ್ತಾ ಇದೆ? ಉತ್ತರ ಭಾರತದಲ್ಲಿ ಏನು ಮಳೆ ಬೀಳ್ತಾ ಇದೆ, ಕಳೆದ ಒಂದು ವಾರದ ಈಚೆಗೆ 3 ವಿಮಾನ ನಿಲ್ದಾಣಗಳ 10 ಛಾವಣಿಗಳು ಕುಸಿದಿವೆ. ಇದು ವಿಕಸಿತ ಭಾರತದ ಛಾವಣಿಯ ಕುಸಿತ ಅಂತ ನನಗೆ ಅನಿಸ್ತಾ ಇದೆ. ಅಷ್ಟೇ ಅಲ್ಲ, ಅಯೋಧ್ಯೆಯಲ್ಲಿರುವ ರಾಮಪಥ ಏನಿದೆ, ಇವರು ನಿರ್ಮಿಸಿದ ರಾಮಪಥಗಳಲ್ಲಿ 10ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಬೃಹದಾಕಾರದ ಬಾವಿಗಳು ನಿರ್ಮಾಣ ಆಗ್ತಾ ಇದೆ. ಅಯೋಧ್ಯೆಯ ರಸ್ತೆಗಳೆಲ್ಲ, ರಾಮಪಥಗಳೆಲ್ಲ ಬಾವಿಗಳಾಗಿ, ಹೊಂಡಗಳಾಗಿ ನಿರ್ಮಾಣ ಆಗ್ತಾ ಇದೆ. ಇದು ವಿಕಸಿತ ಭಾರತ. ಹೊಸದಾಗಿ ನಿರ್ಮಿಸಿದ ವಿಮಾನ ನಿಲ್ದಾಣಗಳು ಕುಸಿತಾ ಇವೆ. ಅದರ ಜೊತೆ ತಮಗೆ ಗೊತ್ತಿರಬಹುದು ಬಿಹಾರದಲ್ಲಿ ಏನಾಗಿದೆ ಅಂತ. ಬಿಹಾರದಲ್ಲಿ 2023ರ ಈಚೆಗೆ ಸುಮಾರು 13ಕ್ಕೂ ಹೆಚ್ಚು ಸೇತುವೆಗಳು ಕುಸಿದಿವೆ. ಗುಜರಾತ್ನಲ್ಲಿ ಸೇತುವೆಗಳು ಕುಸಿತಾ ಇವೆ. ಇದು ವಿಕಸಿತ ಭಾರತ ಅನ್ನುವ ಕನಸನ್ನು ಬಿತ್ತಿ ಮಾಡಿರುವ ಬಹುದೊಡ್ಡ ಮೋಸ ಅಂತ. ಸೊ ಇದು ಇನ್ನು ಎಷ್ಟು ಕುಸಿಯುತ್ತೆ, ಏನು ಕುಸಿಯುತ್ತೆ ಗೊತ್ತಿಲ್ಲ. ಈ ಬಗ್ಗೆ ಯಾರು ಮಾತನಾಡಲ್ಲ, ಮಾಧ್ಯಮಗಳು ಮಾತನಾಡಲ್ಲ. ಯಾಕಂದರೆ ಮಾಧ್ಯಮಗಳೆಲ್ಲ ಬಹುಮಟ್ಟಿಗೆ ಮೋದಿಯವರ ಭಾಷಣ, ಮನ್ ಕಿ ಬಾತ್, ಮನ್ ಕಿ ಬಾತ್ ಇಂಥ ಪ್ರಸಾರದಲ್ಲಿ ನಿರತಾಗಿವೆ. ಇದು ಯಾವುದೂ ಅವರಿಗೆ ಕಾಣ್ತಾ ಇಲ್ಲ. ಇವತ್ತು ಕೂಡ ಉತ್ತರ ಭಾರತದಲ್ಲಿ, ಎಸ್ಪೆಷಲಿ ಉತ್ತರಾಖಂಡದ ಕಡೆ ಮಳೆಯ ಒಂದು ಹೊಡೆತ ಏನಿದೆ ಅದು ವಿಕಸಿತ ಭಾರತವನ್ನು, ಅದರ ಸುಳ್ಳನ್ನು ಬಯಲುಗೊಳಿಸ್ತಾ ಇದೆ. ವಿಮಾನ ನಿಲ್ದಾಣಗಳನ್ನು, ರೈಲ್ವೆ ನಿಲ್ದಾಣಗಳನ್ನು ನಿರ್ಮಿಸ್ತಾ ನಾವು ಮಾಡುತ್ತಿರುವ ಅದ್ಭುತ ಅಭಿವೃದ್ಧಿಯನ್ನು ತೋರಿಸ್ತಿದ್ದಾರಲ್ಲ, ಅದರ ಮುಖವಾಡ ಕಳೀತಾ ಇದೆ. Now I coming to the second point. ಅದು ಕರ್ನಾಟಕ ಕಾಂಗ್ರೆಸ್ಗೆ ಸಂಬಂಧಪಟ್ಟ ಹಾಗೆ ಜನ ಯಾವ ನಂಬಿಕೆಯ ಮೇಲೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದರು, ಆ ನಂಬಿಕೆಯನ್ನು ಹುಸಿಗೊಳಿಸುವ, ಮೋಸಗೊಳಿಸುವ ಕೆಲಸವನ್ನು ಕಾಂಗ್ರೆಸ್ನ ಕೆಲವು ನಾಯಕರು ಪ್ರಾರಂಭಿಸಿದ್ದಾರೆ. ಇದು ಅಧಿಕಾರಕ್ಕಾಗಿ ನಡೆಯುತ್ತಿರುವ ಪೈಪೋಟಿ, ಜನರಿಗೆ ಮಾಡುತ್ತಿರುವ ಬಹುದೊಡ್ಡ ದ್ರೋಹ. ಸೊ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಪೈಪೋಟಿ ನಡೀತಾ ಇದೆ. ಒಂದೆಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲಿಗರು, ಇನ್ನೊಂದೆಡೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು. ಅವರು ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಿದ್ದಾರೆ ಅಂತಂದರೆ, ಜನ ಇಟ್ಟಿರುವ ನಂಬಿಕೆ ಇದೆಯಲ್ಲ, ಅದಕ್ಕೆ ಕನಿಷ್ಠ ಬೆಲೆ ಕೂಡ ಇಲ್ಲ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ನಿನ್ನೆ ಕೂಡ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿದ್ದರು, ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲಿದ್ದರು. ಸೊ ಕಾಂಗ್ರೆಸ್ ಅಧಿನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದರು. ಅವರು ಪ್ರತಿಪಕ್ಷದ ನಾಯಕರಾಗಿದ್ದಕ್ಕೆ ಅವರಿಗೆ ಒಂದು ಕೃತಜ್ಞ, ಅವರಿಗೊಂದು ಇದನ್ನು ಸಲ್ಲಿಸೋದಕ್ಕೆ ಹೋಗಿದ್ರು. ಇದೆಲ್ಲ ನಡೆದು ಹೋಯಿತು. ಆದರೆ ಈ ನಡುವೆ ಈ ಪೈಪೋಟಿಗೆ ಸಂಬಂಧಪಟ್ಟ ಹಾಗೆ ಇಬ್ಬರ ಒಳಜಗಳದ ವಿಚಾರ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅಂಗಳವನ್ನು ತಲುಪಿದೆ. ಸೊ ಬಹಿರಂಗವಾಗಿ ಹೊಡ್ಕೋಬೇಡ್ರಪ್ಪ, ಜಗಳ ಮಾಡ್ಕೋಬೇಡಿ ಅಂತ ರಾಹುಲ್ ಗಾಂಧಿ ಸೂಚನೆ ನೀಡಿ ಆಗಿದೆ. ಆದರೆ ಇದು ಯಾವುದೂ ಕೂಡ ವರ್ಕೌಟ್ ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ ಅಂತ. ಸೊ ಲೇಟೆಸ್ಟ್ ಈಗ ಒಂದು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಡಿ.ಕೆ. ಶಿವಕುಮಾರ್ ಅವರು ಕಣ್ಣಿಟ್ಟು ಆ ಕಡೆ ಕಾರ್ಯಾಚರಣೆ ನಡೆಸ್ತಿದ್ರೆ, ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಡಿ.ಕೆ. ಶಿವಕುಮಾರ್ ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಅಂದರೆ ಡಿ.ಕೆ. ಶಿವಕುಮಾರ್ ಅವರಿಗೆ ಶಕ್ತಿ ಬಂದಿರುವುದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ. ಆ ಕಾರಣಕ್ಕಾಗಿ ಅವರನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸಿಬಿಟ್ರೆ ಅವರ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಅವರು ಏನು ಕಣ್ಣಿಟ್ಟಿದ್ದಾರೆ, ಆ ಕಡೆ ಏನು ಯತ್ನ ನಡೆಸ್ತಿದ್ದಾರೆ, ಆ ಯತ್ನಕ್ಕೆ ಬಹುದೊಡ್ಡ ಹಿನ್ನಡೆ ಆಗುತ್ತೆ ಅನ್ನೋದು ಸಿದ್ದರಾಮಯ್ಯ ಅವರ ಬೆಂಬಲಿಗರ ಕಾರ್ಯಸೂಚಿ. ಹೀಗಾಗಿ ನಾನು ಕೆಪಿಸಿಸಿ ಅಧ್ಯಕ್ಷನಾಗ್ತೀನಿ, ನನ್ನ ಮಾಡಿ ನನ್ನ ಮಾಡಿ ಅಂತ ರಾಜಣ್ಣ, ಭೀಮಣ್ಣ, ಹನುಮಣ್ಣ ಎಲ್ಲ ಮಾತನಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸೊ ಇದಾದ ಮೇಲೆ ಈಗ ಕೆಲವು ದಿನಗಳ ಹಿಂದೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಡುವುದಕ್ಕೆ ಒಲುಮೆ ಹೊಂದಿದ್ದ, ಸಿದ್ಧರಾಗಿದ್ದ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಈಗ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರುವುದರ ಜೊತೆಗೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿಯೂ ಇನ್ನೂ ಸ್ವಲ್ಪ ಕಾಲ ಮುಂದುವರಿಯುವ ಒಂದು ತೀರ್ಮಾನಕ್ಕೆ ಬಂದಂತಿದೆ. ಯಾಕೆಂದರೆ ಅವರಿಗೆ ಬಂದಿರುವ ರಾಜಕೀಯ ಶಕ್ತಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಎನ್ನುವ ಅರಿವು ಕೂಡ ಅವರಿಗೆ ಆಗಿದೆ ಅಂತ ಅನಿಸುತ್ತೆ. ಆ ಕಾರಣಕ್ಕಾಗಿ ಅವರು ಸದ್ಯಕ್ಕಂತೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಡುವುದಕ್ಕೆ ಸಿದ್ಧರಿಲ್ಲ. ಅದಕ್ಕಾಗಿ ಪಕ್ಷದ ವರಿಷ್ಠರ ಮೂಲಕ ಡಿ.ಕೆ. ಅವರ ಮೇಲೆ ಒತ್ತಡ ಹೇರುವ ಒಂದು ಯತ್ನ ಪ್ರಾರಂಭ ಆಗಿದೆ. ಇದು ಕಾಂಗ್ರೆಸ್ ಪಕ್ಷದ ಆಂತರಿಕ ಬಿಕ್ಕಟ್ಟನ್ನು ಇನ್ನಷ್ಟು ಹೆಚ್ಚಿಸೋದಕ್ಕೆ ಅನುಮಾನ ಬೇಕಾಗಿಲ್ಲ. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಈ ಭಿನ್ನಮತ ಅನ್ನುವುದು ಹಲವು ರಾಜಕೀಯ ಪಕ್ಷಗಳನ್ನು ಮುಳುಗಿಸಿದೆ, ಹಲವು ನಾಯಕರುಗಳನ್ನು ಮುಳುಗಿಸಿದೆ, ಹಲವು ರಾಜಕೀಯ ಪಕ್ಷಗಳು ಅಧಿಕಾರವನ್ನು ಕಳೆದುಕೊಂಡಿವೆ. ಇದು ಯಾವುದೂ ಕೂಡ ಪ್ರಸಕ್ತ ಕಾಂಗ್ರೆಸ್ ನಾಯಕರುಗಳಿಗೆ ಅರಿವಿದ್ದಂತೆ ಇಲ್ಲ. ವೀರೇಂದ್ರ ಪಾಟೀಲ್ರವರನ್ನು ಇಳಿಸುವುದಕ್ಕೆ ಹೋಗಿ ಏನಾಯಿತು ಗೊತ್ತಿದೆ. ವೀರೇಂದ್ರ ಪಾಟೀಲ್ರವರನ್ನ ಇಳಿಸುವುದಕ್ಕಾಗಿ ರಾಮನಗರ ಮತ್ತು ಚನ್ನಪಟ್ಟಣದಲ್ಲಿ ನಡೆಸಿದ ಕೋಮುಗಲಭೆಗಳಿಗೆ ಏನಾಯಿತು ಅನ್ನೋದು ಗೊತ್ತಿದೆ. ರಾಮಕೃಷ್ಣ ಹೆಗಡೆ ಅವರನ್ನ ಇಳಿಸುವುದಕ್ಕೆ Devegowda ರು ಹುಟ್ಟು ಹಾಕಿದ ಭಿನ್ನಮತ ಚಟುವಟಿಕೆ ಅದು ಏನು ಮಾಡ್ತು ಅನ್ನೋದು ಗೊತ್ತಿದೆ. ಈ ಇತಿಹಾಸದ ನಡುವೆ ಈಗ ಮತ್ತೆ ಭಿನ್ನಮತವನ್ನು ಹುಟ್ಟು ಹಾಕುವ, ಅದು ಪ್ರಜ್ವಲಿಸುವಂತೆ ಮಾಡುವ ಯತ್ನ ಕರ್ನಾಟಕದ ರಾಜಕಾರಣದಲ್ಲಿ ಕಾಣ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಎರಡೇ ಕಾರಣ. ಒಂದು, ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರಿಗೆ 5 ವರ್ಷ ತಾವೇ ಮುಖ್ಯಮಂತ್ರಿಯಾಗಿ, ಅಂದರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪೂರೈಸಬೇಕು ಅನ್ನೋದು. ಡಿ.ಕೆ. ಶಿವಕುಮಾರ್ ಅವರಿಗೆ ಈಗ 2.5 ವರ್ಷನೋ 2 ವರ್ಷನೋ ಗೊತ್ತಿಲ್ಲ, ಅವರಿಗೆ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನೋದು. ಇದೊಂದೇ ಈ ಇಬ್ಬರು ನಾಯಕರಿಗೆ, ಅವರ ಗುಂಪಿನವರಿಗೆ ಬಹುಮುಖ್ಯವಾದ ಸಮಸ್ಯೆ ಕಾಣ್ತಾ ಇದೆ. ಆದರೆ ತಾವು ಇಂಥ ಚಟುವಟಿಕೆ ನಡೆಸುವ ಮೂಲಕ BJPಗೆ ಮತ್ತೆ ರಹದಾರಿಯನ್ನು ನೀಡಬಹುದು ಅನ್ನುವ ಒಂದು ಕನಿಷ್ಠ ಅರಿವು ಕೂಡ ಈ ಎರಡು ಗುಂಪಿನ ನಾಯಕರಿಗೆ ಇದ್ದಂತೆ ಕಾಣ್ತಾ ಇಲ್ಲ. ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಬೆಂಬಲಿಗರಿಗೂ ಆ ಅರಿವಿದ್ದಂತಿಲ್ಲ, ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು ಆ ಅರಿವು ಇದ್ದಂತಿಲ್ಲ. ಅದರ ಜೊತೆಗೆ ಇಂತಹ ವಿಚಾರಗಳನ್ನು ಪಕ್ಷದ ವೇದಿಕೆಗಳಲ್ಲಿ ಚರ್ಚೆ ನಡೆಸಿ ಬಗೆಹರಿಸಿಕೊಳ್ಳಬೇಕು ಅನ್ನುವ ಅರಿವು ಕೂಡ ಇಲ್ಲ. ಎಲ್ಲವನ್ನ ತಂದು ಬೀದಿಗೆ ತಂದು ಚರಂಡಿಯಲ್ಲೇ ಹಾಕಿ ಗಲೀಜು ಎಬ್ಬಿಸು ದಿನ ಒಬ್ಬರು ಮಾತಾಡ್ತಾರೆ. ಸೊ ಡೆಲ್ಲಿಗೆ ಹೋದ ತಕ್ಷಣ ಈಗ ಇವತ್ತು ಶಾಸಕಾಂಗ ಪಕ್ಷದ ನಾಯಕರ ಆಯ್ಕೆ ಹೇಗಾಗುತ್ತೆ, ಏನಾಗುತ್ತೆ ಅನ್ನುವ ಪಾಠವನ್ನು ಗೃಹ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು ಬಹುಮಟ್ಟಿಗೆ ಈಗ ಸಿದ್ದರಾಮಯ್ಯನವರ ಗುಂಪಿನಲ್ಲಿರುವಂಥವರು. ಸೊ ಮಹಾದೇವಪ್ಪನವರು ಅವರು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರ ಗುರಿ ಭಾಳ ಸ್ಪಷ್ಟವಾದದ್ದು. ಅವರ ಗುರಿ ಡಿ.ಕೆ. ಶಿವಕುಮಾರ್. ಸೊ ಶಿವಕುಮಾರ್ ಅವರ ಶಕ್ತಿ ಕುಂದಿಸುವುದು ಮತ್ತು ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ನಡೆಸದಂತೆ ನೋಡಿಕೊಳ್ಳುವುದು ಸಿದ್ದರಾಮಯ್ಯನವರ ಬೆಂಬಲಿಗರ main agenda. So DK. Shivakumar ಅವರದ್ದು ಅಷ್ಟೇ, ಅಟ್ ಎನಿ ಕಾಸ್ಟ್ ಈಗಳಿಂದ ಯತ್ನ ಮಾಡಿ ಇನ್ನೊಂದು ವರ್ಷದ ಒಳಗಡೆ ಸಿದ್ದರಾಮಯ್ಯನವ್ರನ್ನ ಇಳಿಸಿ ತಾವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೋಬೇಕು, ಅದು ಅವರ ಅಜೆಂಡಾ. ಆದರೆ ಕರ್ನಾಟಕದ ಜನಸಮುದಾಯ ಯಾಕೆ ತಮ್ಮನ್ನು ಆಯ್ಕೆ ಮಾಡಿದ್ರು ಅನ್ನುವ ಒಂದು ಜ್ಞಾನ ಅರಿವು ಇವರಿಗಿದ್ದಂತೆ ಕಾಣ್ತಾ ಇಲ್ಲ. ರಾಜ್ಯವನ್ನು ಕೋಮು ಗಲಭೆಯ ಒಂದು ಅಂಗಳವಾಗಿ ಪರಿವರ್ತಿಸಿದ BJP, ಜನತಂತ್ರದಲ್ಲಿ ಸಾಮಾನ್ಯ ಜನರ ಆಹಾರದ ಹಕ್ಕನ್ನು ಕಸಿದುಕೊಳ್ಳುವಂಥದ್ದು, ಇದೆಲ್ಲವನ್ನ ಮಾಡ್ತಾ ದೇವಾಲಯದ ಎದುರುಗಡೆ ಇನ್ನು ಅನ್ಯ ಜಾತಿಯವರು ಅನ್ನ ಕೋಮನವರು ವ್ಯಾಪಾರ ಮಾಡಬಾರದು ಅನ್ನೋದು, ಯಾವಾಗ ಯಾವ ಆಹಾರವನ್ನು ಸ್ವೀಕರಿಸಬೇಕು ಅಂತ BJP ಸರ್ಕಾರ ಡಿಕ್ಟೇಟ್ ಮಾಡುವಂಥದ್ದು, ಯಾವ ಸಂದರ್ಭದಲ್ಲಿ ಯಾವ ಉಡುಪನ್ನು ಧರಿಸಬೇಕು ಅನ್ನೋದನ್ನು ಸರ್ಕಾರವು BJPನೋ ಸಂಘ ಪರಿವಾರವು, ಇದೆಲ್ಲವುದರಿಂದ ಜನ ಬೇಸತ್ತು ಅನಿವಾರ್ಯವಾಗಿ ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಿದರು. ಜನರಿಗೆ ಅರಿವು ಅನಿವಾರ್ಯ ಆಗಿತ್ತು. ಅಂಥ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಳ್ಳೆಯ ಆಡಳಿತ ನೀಡಬಹುದು ಅನ್ನುವ ನಂಬಿಕೆಯ ಮೇಲೆ ಜನ BJPಯನ್ನು ತಿರಸ್ಕರಿಸಿದರು. ಕಾಂಗ್ರೆಸ್ನ ಆಯ್ಕೆ ಅವರಿಗೆ ಯಾಕಿತ್ತು ಅಂದರೆ ಅವರಿಗೆ BJPಯನ್ನು ತಿರಸ್ಕರಿಸಬೇಕಾಗಿತ್ತು. ಆದರೆ ಈ ಅರಿವು ಸಿದ್ದರಾಮಯ್ಯನವರ ಗುಂಪಿಗೂ ಇಲ್ಲ, ಡಿ.ಕೆ. ಶಿವಕುಮಾರ್ ಅವರ ಗುಂಪಿಗೂ ಇಲ್ಲ. ಈಗ ಅವರ ಕೆಲಸ ಒಂದೇನೆ, ಏನಾದರೂ ಮಾಡಿ ಏನಕ್ಕೇನ ಪ್ರಕಾರೇಣ ಅಧಿಕಾರ ಕಬಳಿಸು ಇಟ್ಕೋ, ಅಧಿಕಾರ ನಮ್ಮ ಜನ್ಮಸಿದ್ಧ ಹಕ್ಕು, ನಾವು ಹುಟ್ಟಿದ್ದೇ ಅಧಿಕಾರ ನಡೆಸೋದಕ್ಕೆ, ನಾವು ಮಂತ್ರಿಗಳಾಗೋದೇ ಆಗೋದಿದೆಯಲ್ಲ, ಸೊ ನಾವು ಮಂತ್ರಿಗಳಾಗೋದಕ್ಕಾಗಿ ಹುಟ್ಟಿದ್ದೀವಿ ಅನ್ನೋ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾರೆ. ಸೊ ಈ ಲೇಟೆಸ್ಟ್ ಬೆಳವಣಿಗೆ ಅಂದರೆ ಡಿ ಕೆ. ಶಿವಕುಮಾರ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸುವಂತಹದ್ದು. ಇದು ಇಳಿಸುವುದು ಸಿದ್ದರಾಮಯ್ಯ ಬೆಂಬಲಿಗರಿಗೆ ಸಾಧ್ಯ ಆಗುತ್ತಾ? ಪಕ್ಷದ ವರಿಷ್ಠರು ಇದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡ್ತಾರೆ? ಯಾಕೆಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ. ಶಿವಕುಮಾರ್ ಅವರು ಪಕ್ಷದ ಮೇಲೆ ಚುನಾವಣಾ ಸಂದರ್ಭದ ಮೇಲೆಲ್ಲ ಇನ್ವೆಸ್ಟ್ ಮಾಡ್ತಾ ಬಂದವರು. ಅವರ ಇನ್ವೆಸ್ಟ್ಮೆಂಟ್ ತುಂಬ ಇದೆ. ಈ ಸಿಚುವೇಶನ್ನಲ್ಲಿ ಕಾಂಗ್ರೆಸ್ ವರಿಷ್ಠರು ಯಾವ ತೀರ್ಮಾನ ತೆಗೆದುಕೋತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.